ಶ್ರೀ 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 ಯೋಗಿ ಬೈಯಣ್ಣ ಸ್ವಾಮಿಗಳ ಅಮೃತ ಹಸ್ತದಿಂದ ಸ್ಥಾಪನೆಯಾದಂಥ ಈ ಸಾ ಸನ್ನಿಧಾನ.
ಸುಪುತ್ರರನ್ನು ಕೂಡ ಅದೇ ರೀತಿಯಲ್ಲಿ ನಮ್ಮ ಗ್ರಾಮದ ಅಯ್ಯಪ್ಪಗಳು
ನಾಲ್ಕು ವರ್ಷ ಮಗುವಿಂದ ಬರ್ತಾ ಇದ್ದೀನಿ ನಾನು.
ಪಡಿ ಪೂಜೆ ವಿಜೃಂಭಿಸದೇ ಇರುವಂತ ವರ್ಷ ಯಾವುದೂ ಇಲ್ಲ. ದೊಮ್ಮಸಂದ್ರ ಸ್ವಾಮಿಗಳಿಗೆ ನಮ್ಗೆ ಬಹಳ ಹತ್ರ. ಎರಡು ಲಕ್ಷಕ್ಕೆ ಮೇಲ್ಪಟ್ಟ ಆಸ್ತಿಯನ್ನ ಹೊಂದಿದ್ದಾನೆ ನಮ್ಮ ಗ್ರಾಮದಲ್ಲಿ ಅಯ್ಯಪ್ಪ. ನಮ್ಮ ಗುರುಸ್ವಾಮಿಗಳು ನಮ್ಮನ್ನ ಪೆರಿಪಾದವನ್ನ ಕರ್ಕೊಂಡು ಹೋಗಿದ್ದಾರೆ. ಎರಡು ವರ್ಷ ಪೆರಿಪಾದ ನೋಡಿದ್ದೀವಿ.
ಇದೇ ತರ ನಲವತ್ತು ವರ್ಷಗಳಿಂದ ಮಾಡ್ಕೊಂಡ್ ಬರ್ತಾ ಇದ್ದಾರೆ.
ದೊಮ್ಮಸಂದ್ರದ ಶ್ರೀ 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 ಯೋಗಿ ಬೈಯಣ್ಣ ಸ್ವಾಮಿಗಳು ಒಂದು ನಲವತ್ತು ವರ್ಷಗಳ ಇಂದ ಸುಮಾರು ಎಂಬತ್ತ ನಾಲ್ಕರಿಂದ ಈ ಗ್ರಾಮಕ್ಕೆ ಗುರುಸ್ವಾಮಿಗಳಾಗಿ ಆಗಮಿಸಿದ್ದಾರೆ. ಅವರ ಸುಪುತ್ರರಾದಂತ ನಾರಾಯಣ ಸ್ವಾಮಿ ಸ್ವಾಮಿಗಳು ಕೂಡ ಇವತ್ತು ಅವರ ಅನುಪಸ್ಥಿತಿಯಲ್ಲಿ ಇದ್ದಾರೆ. ಆದ್ರೆ ನಮ್ಮ ಹೃದಯಗಳಲ್ಲಿ ಬೈಯಣ್ಣ ಸ್ವಾಮಿಗಳು ಜೀವವಾಗೇ ಇದ್ದಾರೆ. ಎಲ್ಲ ಗ್ರಾಮಸ್ಥರಿಗೂ ಗೊತ್ತಿದೆ. ಅವರ ಪಾದಗಳಿಗೆ ನಮಸ್ಕರಿಸುತ್ತಾ ಅವರ ಸುಪುತ್ರರನ್ನು ಕೂಡ ಅದೇ ರೀತಿಯಲ್ಲಿ ನಮ್ಮ ಗ್ರಾಮದ ಅಯ್ಯಪ್ಪಗಳು ತಿಳ್ಕೋಬೇಕು ಅಂತ ಹೇಳ್ತಾ ಅವರಿಗೆ ಈ ಒಂದು ಚಿಕ್ಕ ವಸ್ತ್ರದಾನದೊಂದಿಗೆ ಅವರಿಗೆ ನಮನಗಳನ್ನ ಅರ್ಪಿಸ್ತಾ ಇದ್ದೇವೆ.
ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿ ಶರಣಂ, ಅಯ್ಯಪ್ಪ ಶರಣಂ. ಇವತ್ತು MULBAGAL ತಾಲೂಕು ಬಂಡಾರಹಳ್ಳಿ ಗ್ರಾಮದಲ್ಲಿ ಶ್ರೀ ಅಯ್ಯಪ್ಪ ಸ್ವಾಮಿ ಪೂಜೆ ಮತ್ತು ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಮತ್ತು
ಗಣಪತಿ,
ಗಣಪತಿ ಪೂಜೆ ಮತ್ತು ಕನ್ಯಾಸ್ವಾಮಿ ಪೂಜೆಗಳು ಮತ್ತೆ ಗಂಟಸ್ವಾಮಿ ಪೂಜೆಗಳು ವಿಜೃಂಭಣೆಯಿಂದ ಇದು ನಡೆಯಲಾಗುತ್ತು.
ಗಣಸ್ವಾಮಿ,
ಈ ಈ ಪೂಜೆಗೆ ನಾವೆಲ್ಲ ಸ್ವಾಮಿಗಳೆಲ್ಲ ಬಂದಿದ್ದಕ್ಕೆ ನಮ್ಗೆ ತುಂಬಾ ಖುಷಿ ಆಗ್ತಾ ಇದೆ. ಇದೇ ತರ ನಲವತ್ತು ವರ್ಷಗಳಿಂದ ಮಾಡ್ಕೊಂಡ್ ಬರ್ತಾ ಇದ್ದಾರೆ ನಮ್ಮ ಅಯ್ಯಪ್ಪ ಸ್ವಾಮಿಗಳು. ಅದೇ ಭಕ್ತಿ ಶ್ರದ್ಧೆಯಿಂದ ವರ್ಷ ವರ್ಷನೂ ಅಯ್ಯಪ್ಪ ಸ್ವಾಮಿ ಪೂಜೆ, ಪಡಿ ಪೂಜೆ ಇವೆಲ್ಲ ವಿಜೃಂಭಣೆಯಿಂದ ಮಾಡ್ಕೊಂಡು ಬರ್ತಾ ಇರ್ತಾರೆ. ಅದಕ್ಕೆ ಮುಖ್ಯ ಕಾರಣ ಬಿ ಎಲ್ ಆಂಜನೇಯಪ್ಪ ಸ್ವಾಮಿ ಅವರು,
ರವಿ, ಮುರಳಿ ಸ್ವಾಮಿ,
ರವೀಂದ್ರ,
ಮತ್ತೆ ರವೀಂದ್ರ ಸ್ವಾಮಿಯವರು, ಮತ್ತೆ ಮುರಳಿ ಸ್ವಾಮಿಯವರು, ಮತ್ತೆ ಸ್ವಾಮಿ ಮುಂತಾದ ಎಲ್ಲ ಬಂಡಾರಲ್ಲಿ ಮತ್ತೆ ರಾಮಚಂದ್ರ ಸ್ವಾಮಿಯವರು ಎಲ್ಲ ಬಂಡಾರಲ್ಲಿ
ಮುರಳಿ ಸ್ವಾಮಿಗಳು ಮುಂತಾದ ಸ್ವಾಮಿಗಳೆಲ್ಲ, ರಾಮಚಂದ್ರ ಸ್ವಾಮಿ
ಗ್ರಾಮಸ್ಥರು.
ಗ್ರಾಮಸ್ಥರ ಅಯ್ಯಪ್ಪ ಸ್ವಾಮಿಗಳೆಲ್ಲ ಸೇರಿ ವರ್ಷ ವರ್ಷನೂ ಅತಿ ವಿಜೃಂಭಣೆಯಿಂದ ಶ್ರೀ ಅಯ್ಯಪ್ಪ ಸ್ವಾಮಿ ಪೂಜೆಯನ್ನು ಇನ್ನು ನಡೆಸ್ಕೊಂಡ್ ಬಂದಿರ್ತಾರೆ. ಅದಕ್ಕೆ ನಾವು ನಾಲ್ಕು ವರ್ಷ ಮಗುವಿಂದ ಬರ್ತಾ ಇದ್ದೀನಿ ನಾನು. ಇನ್ನು ನಾಲ್ಕು ವರ್ಷದಿಂದ ಮಗುವಿಂದ ನಾನು ಮಾಲೆ ಹಾಕೊಂಡು ಈ ಊರಿಗೆ ಬರ್ತಾ ಇದ್ದೀನಿ. ಆವಾಗಿಂದನೂ ಅಷ್ಟೇ ಇದೇ ತರ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ ಸ್ವಾಮಿಗಳು ಪೂಜೆ.
ಪೂಜೆ ಕಾರ್ಯಕ್ರಮ
ಅದಕ್ಕೆ ಎಲ್ಲ ನಮ್ಮ ಭಂಡಾರಿಯಲ್ಲ ಸ್ವಾಮಿಗಳಿಗೆ ಎಲ್ರಿಗೂ ಮತ್ತೆ ಇಲ್ಲ ಬಂದಿರೋರ ಇಲ್ಲಿ ಬಂದಿರಂತಹ ಎಲ್ಲ ಸ್ವಾಮಿಗಳಿಗೂ ಶ್ರೀ ಅಯ್ಯಪ್ಪ ಸ್ವಾಮಿ ಒಳ್ಳೆಯದನ್ನು ಮಾಡ್ಲಿ ಅಂತ ಆ ಸ್ವಾಮಿಯಲ್ಲೇ ನಾನು ವಿನಂತಿ ಮಾಡ್ಕೊಳ್ತೇನೆ.
ಎಲ್ಲ ಸ್ವಾಮಿಗಳು.
ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿ ಶರಣಂ, ಅಯ್ಯಪ್ಪ ಶರಣಂ.
ಬಂಡಾರಹಳ್ಳಿ ಗ್ರಾಮದ ನಲವತ್ತು ವರ್ಷಗಳ ಒಂದು ಸುದೀರ್ಘ ಸ್ವಾಮಿಯ ಯಾತ್ರೆ ನಮ್ಮ ಗುರುಸ್ವಾಮಿಗಳಾದಂಥ ಕೈಲಾಸವನ್ನು ಸೇರಿಕೊಂಡಿದ್ದಾರೆ. ಶ್ರೀ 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 ಯೋಗಿ ಬೈಯಣ್ಣ ಸ್ವಾಮಿಗಳ ಅಮೃತ ಹಸ್ತದಿಂದ ಸ್ಥಾಪನೆಯಾದಂಥ ಈ ಸಾ ಸನ್ನಿಧಾನ ಇದುವರೆಗೂ ಕೂಡ ಎಲ್ಲ ಥರದಲ್ಲೂ ಯಾವುದೇ ತೊಂದರೆ ಇಲ್ಲದೆ, ತೊಡಕಿಲ್ಲದೆ, ಶಾಂತವಾಗಿ ಸುಭಿಕ್ಷ ರೀತಿಯಲ್ಲಿ ಎಲ್ಲ ಥರದ ಸೌಲಭ್ಯಗಳೊಂದಿಗೆ ಸ್ವಾಮಿ ಸೇವೆ ನಡೀತಾ ಇದೆ. ನಮ್ಮ ಸನ್ನಿಧಾನದಲ್ಲಿ ಇವತ್ತುವರೆಗೂ ಇಷ್ಟು ಸುದೀರ್ಘ ಸೇವೆಯಲ್ಲಿ ಕನ್ಯಸ್ವಾಮಿಗಳು ಇಲ್ಲದ ವರ್ಷ ಯಾವುದೂ ಇಲ್ಲ. ಪೊಡಿ ಪೂಜೆ ವಿಜೃಂಭಿಸದೇ ಇರುವಂಥ ವರ್ಷ ಯಾವುದೂ ಇಲ್ಲ. ಕೆಲವು ಸಂದರ್ಭಗಳಲ್ಲಿ ಮಧ್ಯದಲ್ಲಿ ಕೊರೋನಾ ಸಂದರ್ಭದಲ್ಲಿ ಎರಡು ಮೂರು ವರ್ಷ ಸ್ತಬ್ಧವಾಗಿತ್ತು. ಸ್ತಬ್ಧ ಅಂದರೆ ಅವತ್ತು ಮಾಲೆ ಹಾಕೋದನ್ನು ಬಿಟ್ಟಿಲ್ಲ, ಸೇವೆ ಮಾಡೋದನ್ನು ಬಿಟ್ಟಿಲ್ಲ, ಶಬರಿಮಲೆಗೆ ಹೋಗೋದನ್ನು ಮಾತ್ರ ತಪ್ಪಿಸಲಾಯಿತು. ನಮ್ಮ ಗುರುಸ್ವಾಮಿಗಳು ನಮ್ಮನ್ನ ಪೆರಿಪಾದನ್ನ ಕರ್ಕೊಂಡು ಹೋಗಿದ್ದಾರೆ. ಎರಡು ವರ್ಷ ಪೆರಿಪಾದ ನೋಡಿದ್ದೀವಿ, ಜ್ಯೋತಿ ದರ್ಶನ ಮಾಡಿದ್ದೀವಿ. ಆ ಸ್ವಾಮಿಯ ಒಂದು ಅಮೃತ ಹಸ್ತ ಹಾಗೂ ಅವರ ಆಶೀರ್ವಾದ ನಮ್ಮ ಗ್ರಾ ಗ್ರಾಮದ ಮೇಲೆ ಸದಾ ಇದ್ದು ನಮ್ಮ ಗ್ರಾಮ ಸುಖ ಸಂತೋಷ ನೆಮ್ಮದಿಯಿಂದ ಇದೆ. ಯಾವುದೇ ಥರದ ಸ್ವಾಮಿಯ ಬಗ್ಗೆ ಆಗಲಿ ಇತರೆ ವಿಚಾರಗಳಲ್ಲಾಗಲಿ ನಮ್ಮ ಊರಿನ ಎಲ್ಲ ಸಮಾಜದವರು ಎಲ್ಲ ಯಾವುದೇ ಕುಲಮತ ಭೇದವಿಲ್ಲದೆ ಸಂತೃಪ್ತಿಯಿಂದ ಈ ಸೇವೆಯನ್ನು ಮಾಡ್ತಾರೆ ಹಾಗೂ ಸುಭಿಕ್ಷವಾಗಿದೆ. ಯಾವುದೇ ಕೋರ್ಟು, ಪೊಲೀಸ್ ಸ್ಟೇಷನ್ ಆಗಲಿ ಈ ಥರದ ಯಾವುದೇ ವ್ಯವಹಾರಗಳು ನಮ್ಮ ಗ್ರಾಮದಲ್ಲಿ ಇಲ್ಲ. ಅಲ್ಪ ಸ್ವಲ್ಪ ಇದ್ರೂ ಕೂಡ ಅದು ಆ ಥರದ ವ್ಯವಹಾರವೇ ನಮ್ಮಲ್ಲಿಲ್ಲ. ಅದು ಎಲ್ಲಕ್ಕೂ ನಮ್ಮ ಕಾರಣ ನಮ್ಮ ಈ ಅಯ್ಯಪ್ಪನ ಭಕ್ತಿ ಇರ್ಬೋದು ಅಥವಾ ಇತರೆ ಯಾವುದೇ ಭಕ್ತಿ ಇರ್ಬೋದು, ನಮ್ಮ ಗ್ರಾಮವನ್ನು ಕಾಪಾಡ್ಕೊಂಡು ಬಂದಿದೆ. ನಾವು ಈ ನಂಬಿಕೆಯ ಮೇಲೆ ಸಮಾಜವನ್ನು ಕಟ್ತಾ ಇದ್ದೀವಿ. ನಮ್ಮ ಗ್ರಾಮದಲ್ಲಿ ಎಲ್ಲರೂ ಸುಖವಾಗಿದ್ದಾರೆ. ಸರ್ವಜನೋ ಸುಖಿನೋ ಭವಂತು ಅನ್ನೋ ವಾಕ್ಯದ ಮೇಲೆ ವಿಶ್ವಶಾಂತಿಗಾಗಿ ಪೂಜೆಯೇ ಹೊರತು ಬರೀ ಅಯ್ಯಪ್ಪಗಳಿಗಲ್ಲ ಅನ್ನೋ ಅನಿಸಿಕೆ ನನ್ನದಾಗಿದೆ. ಈ ಒಂದು ಪೂಜಾ ಕಾರ್ಯಕ್ರಮಗಳಲ್ಲಿ ಪ್ರತಿ ಗ್ರಾಮಸ್ಥರು ಪ್ರತಿ ಮನೆಯಿಂದ ಸಂತೃಪ್ತಿಯಿಂದ ಸೇವೆ ಮಾಡಿದ್ದಾರೆ. ಹಾಗೆ ಬೇರೆ ಊರುಗಳವರು ನಮ್ಮ ಪಕ್ಕದ ಗ್ರಾಮಗಳಾದಂಥ ಅಗ್ರಹಾರ, ಶೆಟ್ಟಹಳ್ಳಿ, ಹನುಮನಹಳ್ಳಿ, ಗಂಗಾರ್ಷನಹಳ್ಳಿ, ನಲ್ಲೂರು, ಉತ್ತನೂರು ಈ ಎಲ್ಲ ಗ್ರಾಮಗಳ ಸ್ವಾಮಿಗಳು ಇಲ್ಲಿ ಬರ್ತಾರೆ. ಅವರು ಸೇವೆಯಲ್ಲಿ ಪಾಲ್ಗೊಳ್ತಾರೆ ಹಾಗೂ ಕಾಣಿಕೆಗಳನ್ನು ನೀಡ್ತಾರೆ, ಸೇವೆಯನ್ನು ಮಾಡ್ತಾರೆ. ನಮ್ಮ ಅಗ್ರಹಾರ ಸ್ವಾಮಿಗಳಂತೂ ಇವತ್ತು ಕನ್ಯಪೂಜೆ ಮಾಡಿಕೊಂಡ ಸ್ವಾಮಿ ಅವರ ತಂದೆ ಕೂಡ ಇಲ್ಲಿ ಸೇವೆ ಮಾಡಿದಂಥವರು. ಅಗ್ರಹಾರ ಅಂದ್ರೆ ನಮ್ಮೂರೇ, ಮಜರಾ ಅಗ್ರಹಾರ, ಅದು ನಮ್ಮ ಊರಂತಲೇ ನಾವು ಅಂದ್ಕೊಂಡಿದ್ದೀವಿ. ಅವರ ಸೇವೆ ಬಹಳಷ್ಟಿದೆ. ಶೆಟ್ಟಹಳ್ಳಿ ಗ್ರಾಮ ಇದೆ, ಈ ಕಡೆ ಹನುಮನಹಳ್ಳಿ ಇದೆ, ಈ ಕಡೆ ಗಂಗಾರ್ಷನಹಳ್ಳಿ ಇದೆ, ನಲ್ಲೂರಿದೆ. ಎಲ್ಲ ಸ್ವಾಮಿಗಳ ಸಹಕಾರ ಬಹಳ ಚೆನ್ನಾಗಿದೆ ನಮಗೆ. ಎಲ್ಲರೂ ಕೂಡ ಇಲ್ಲಿ ಬಂದು ಸಾನ್ನಿಧ್ಯದಲ್ಲಿ ಮಾಲೆ ಹಾಕೊಳ್ತಾರೆ. ಅವರವರ ಅನುಕೂಲಕ್ಕೊದ್ದಿ ಶಬರಿಮಲೆ ಯಾತ್ರೆಯನ್ನು ಕೂಡ ಮುಗಿಸ್ತಾರೆ. ಸ್ವಾಮಿ ಶರಣ.
ಪೂಜಾ ಕಾರ್ಯಕ್ರಮಕ್ಕೆ ಮನಸ ವಾಚ ಎಲ್ಲ ತರದ ಸಹಕಾರವನ್ನು ನೀಡಿದ ಎಲ್ಲ ಗ್ರಾಮಸ್ಥರಿಗೂ ಕೂಡ ಅಭಿನಂದನೆಗಳು. ದಯಮಾಡಿ ಎಲ್ಲರೂ ವೇದಿಕೆಗೆ ಬರೋ ಕೇಳ್ತಾ ಇದ್ದೀವಿ. ಬಂದಂತ ಸ್ವಾಮಿಗಳಿಗೆಲ್ಲಾನು ಒಂದೇ ಸಲ ಒಂದೇ ಸಲ ಆ ಸ್ವಾಮಿಗಳಿಗೂ ಕೂಡ ಒಂದು ಪ್ರ- ಪ್ರಸಾದ ವಿನಿಯೋಗವನ್ನು ಮಾಡ್ತಾ ಇದ್ದೀವಿ, ಬರಬೇಕು. ಆಮೇಲೆ ನಮ್ಮ ಗ್ರಾಮದ ಶ್ರೀಮತಿ ಲಲಿತಮ್ಮ ಪ್ರಸನ್ನ ಕುಮಾರ್ ಅವರು ಪಂಚಾಯಿತಿ ಸದಸ್ಯರು, ಚುನಾಯಿತ ಸದಸ್ಯರು, ಗ್ರಾಮದ ಸರ್ವತೋಮುಖ ಏಳಿಗೆಗಾಗಿ ಶ್ರಮಿಸುತ್ತಿರುವಂತವರು, ಆ ನಮ್ಮ ಅಯ್ಯಪ್ಪನೂ ಹೌದು, ಅವರು ಕೂಡ ವೇದಿಕೆಗೆ ಬರಬೇಕು. ಅದೇ ರೀತಿಯಲ್ಲಿ ಇನ್ನೊಬ್ಬ ಸದಸ್ಯರಾದಂತ ಮುನ್ಸ್ವಾಮಿ ಅವರು, ಅಲ್ಲೇ ಮಮತಾ ಮುನ್ಸ್ವಾಮಿ ಅವರು ಕೂಡ ವೇದಿಕೆಗೆ ಬರ್ಬೇಕಂತ ಕೋರ್ತೀವಿ. ತದನಂತರದಲ್ಲಿ ಇನ್ನ ನಾಗರಾಜ ಸ್ವಾಮಿ ಮತ್ತು ಅವರ ಇಂದ್ರಮ್ಮ ಇಂದ್ರಮ್ಮ ಅವರು ಕೂಡ ಸ್ವಾಮಿಯ ಒಂದು ಸ್ಥಳಕ್ಕೆ ಬಂದು ಈ ಒಂದು ಪ್ರಸಾದ ವಿನಿಯೋಗದಲ್ಲಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು. ಇನ್ನ ಉಳಿದಂಗೆ ನಮ್ಮ ಡೈಲಿ ರಾಮಚಂದ್ರ ಸ್ವಾಮಿ ಇರ್ಬೋದು, ಉಳಿದಂತ ನಮ್ಮ ಎಲ್ಲ ಹಳೆ ಅಯ್ಯಪ್ಪಗಳು, ಹರೇಂದ್ರ ಸ್ವಾಮಿ ಯಾವಾಗಲೂ ನಮ್ಮ ಅಯ್ಯಪ್ಪ ಸ್ವಾಮಿ ಗ್ರೂಪ್ ಅಲ್ಲಿ ದೇವರನ್ನ ನೆನೀತಾ ಇದ್ದಾರೆ. ಕಾರಣಾಂತರದಿಂದ ಇನ್ನ ನಮ್ಮ ಅಯ್ಯಪ್ಪನ ಜೊತೆಗೆ ಬಂದಿಲ್ಲ, ಬರ್ಬೋದೇನೋ ನಾಳೆ ನಾಡಿದ್ದು, ಅವರೆಲ್ಲ ಬರ್ಬೇಕು. ಉಳಿದಂತೆ ನಾನು ಎಲ್ಲಾ ಹೆಸರುಗಳನ್ನು ಹೇಳಿಲ್ಲ ಅಂತ ಬೇಸರ ಪಡಬೇಡ್ರಿ. ಉಳಿದಂಗೆ ಎಲ್ಲ ಸ್ವಾಮಿಗಳನ್ನ ಆಹ್ವಾನಿಸ್ತಾ ಇದ್ದೇನೆ. ಅದೇನ್ ಮೆಂಬರ್ಗೆ ಮಾತ್ರ ಹೇಳಿದೆ ಅನ್ಕೋಬೇಡ್ರಿ. ಸಾವಿರದ ಇನ್ನೂರು ಸ್ವಾಮಿಗಳನ್ನು ಹೆಸರು ಹೆಸರಿನ ಅವರ ಮನೆತನದ ಅವರ ದೇವರನ್ನು ನೆನೆಯುತ್ತಾ, ಅವರ ಇದು ವಂಶಸ್ಥರಾದಂತ ಎಲ್ಲ ಗೋತ್ರಗಳನ್ನು ನೆನೆಯುತ್ತಾ, ಎಲ್ಲರ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ ಸ್ವಾಮಿಯ ಸನ್ನಿಧಾನಕ್ಕೆ ಬರ್ಮಾಡ್ಕೊಳ್ತಾ ಇದ್ದೀನಿ. ದಯಮಾಡಿ ಏನಾದ್ರೂ ತಪ್ಪಿದ್ರೆ ನನ್ನನ್ನ ಆ ಅಯ್ಯಪ್ಪ ಸ್ವಾಮಿಯ ರೂಪದಲ್ಲಿ ಕ್ಷಮಿಸಬೇಕಂತ ವಿನಂತಿಸ್ತೇನೆ. ಎಲ್ಲರೂ ಬರ್ಬೋದು ಸ್ವಾಮಿ, ಯಾರು ಬಂದರೂ ಕೂಡ ಸ್ವಾಮಿಯ ಪ್ರಸಾದ ಇದೆ, ಸ್ವಾಮಿಯ ತಾಂಬೂಲ ಇದೆ. ದಯಮಾಡಿ ಎಲ್ಲರೂ ಬರ್ಬೇಕಾಗಿ ವಿನಂತಿ. ಗುರುಸ್ವಾಮಿ ಕೈ ಕೊಡು. ನೋಡ್ರಿ, ಗುರುಸ್ವಾಮಿಗೆ ಲಕ್ಷ್ಮಿ ಕಟಾಕ್ಷ ಆಗಿದೆ, ಶ್ವೇತವಸ್ತ್ರಧಾರಿ ಸರಸ್ವತಿ ಕಟಾಕ್ಷ ಇದೆ, ಮುಂದಿನ ಭವಿಷ್ಯ ಚೆನ್ನಾಗಿದೆ. ಯಾರಿಗೂ ಗೊತ್ತಿರ್ಲಿಲ್ಲ ಈ ಕಮಲ ಇಲ್ಲಿಗೆ ಬರುತ್ತೆ ಅಂತ, ಅದು ಯಾಕೆ ಬಂತೋ ಗೊತ್ತಿಲ್ಲ. ಇದೇ ಸ್ವಾಮಿಯ ಒಂದು ವೈಶಿಷ್ಟ್ಯತೆ. ಏನೇನೋ ಕಾಣ್ತಾ ಇರ್ತದೆ, ಗಮನಿಸಿದವರಿಗೆ ಗಮನ ಬರ್ತದೆ, ಇಲ್ಲದವರಿಗೆ ಏನಿರಲ್ಲ. ಅದು ನೋಡಿ ಯಾವಾಗ ಹೆಂಗ್ ಬಂತು ಕೈಗೆ. ಸಾಯಂಕಾಲದಿಂದ ಪೂಜೆಗೆ ಬರ್ಲಿಲ್ಲ, ಸ್ವಾಮಿ ಕೈಗೆ ಬರ್ಲಿಲ್ಲ, ಸ್ವಾಮಿಗೆ ಇಡೋಕ್ಕೂ ಬರ್ಲಿಲ್ಲ, ಗುರುಸ್ವಾಮಿಗೆ ಬಂದಿದೆ ಅಂದ್ರೆ ಇದರ ಮಹಿಮೆ ಏನೇನಿದೆಯೋ ಗೊತ್ತಿಲ್ಲ. ಅದು ಮುಂದಿನ ದಿನಗಳಲ್ಲಿ ಗೊತ್ತಾಗ್ತದೆ. ಮುಂದಿನ ಸ್ವಾಮಿಯ ಸೇವೆ ಮಾಡುವಂತ ಸಂದರ್ಭಕ್ಕೆ ಆ ಗುರುಸ್ವಾಮಿಗಳು ಅದರ ಫಲವನ್ನ ನಮ್ಗೆ ಹಂಚ್ಕೋಬೇಕು ಅಂತ ಸ್ವಾಮಿಗೆ ಹೇಳ್ತಾ ಎಲ್ಲ ಅಯ್ಯಪ್ಪನಿಗೆ ಅರ್ಪಣೆ ಮಾಡ್ತೀವಿ. ದಯಮಾಡಿ ಬನ್ರಿ, ನಮ್ಮ ಜೊತೆಯಲ್ಲಿ ನೀವು ಸೇರ್ಕೊಳ್ರಿ. ಹದಿನಾರನೇ ತಾರೀಕು ಬೆಳಗಿನ ಜಾವ ಚೌಡೇಶ್ವರಿ ದೇವಾಲಯದಿಂದ.
ಇನ್ನು ಮುರಳಿ ಸ್ವಾಮಿ, ನಾನು ನಾಲ್ಕೈದು ವರ್ಷದ ಮಗುವಾಗಿದ್ದಾಗ ಭುಜದ ಮೇಲೆ ಹೊತ್ತಿದ್ದೀನಿ ಶಬರಿಮಲೆಗೆ. ಇವತ್ತು ಗುರುಸ್ವಾಮಿಗಳಾಗಿ ನನ್ನ ಜೊತೆಯಲ್ಲೇ ಪೂಜೆ ಮಾಡ್ತಾರೆ. ಬಹಳ ಸಂತೋಷದ ವಿಚಾರ. ನನ್ನ ಪಕ್ಕದಲ್ಲಿರುವಂಥ ಗುರುಸ್ವಾಮಿಗಳು ಕೂಡ ನಾಲ್ಕು ವರ್ಷದ ಮಗುವಾಗಿಂದ ನಾನು ಎತ್ಕೊಂಡು ತಿರುಗಿದ್ದೀನಿ. ಅವ್ರಿಗೆ ಜ್ಞಾಪಕ ಇಲ್ದಿದ್ರು ನಾನು ಆಗ ಸೇವೆ ಮಾಡಿದ್ದೀನಿ. ದೊಮ್ಮಸಂದ್ರ ಸ್ವಾಮಿಗಳಿಗೆ ನಮ್ಗೆ ಬಹಳ ಹತ್ರ.
ಈ ರೀತಿ ಎಲ್ಲ ಸ್ವಾಮಿಗಳು, ಇಲ್ಲಿರೋ ಎಲ್ಲ ಸ್ವಾಮಿಗಳು ಕೂಡ, ಕೆಲವರು ಹಿರಿ ಸ್ವಾಮಿಗಳಿದ್ದಾರೆ, ರಾಮಚಂದ್ರ ಸ್ವಾಮಿ, ಆಮೇಲೆ ನಮ್ಮ ರಾಮಚಂದ್ರ ಸ್ವಾಮಿ, ಇನ್ನೊಬ್ಬ ರಾಮಚಂದ್ರ ಸ್ವಾಮಿ, ಆವಾಗಲೇ ಕೈಲಾಸವನ್ನು ಸೇರ್ಕೊಂಡಿರೋ ಸ್ವಾಮಿಗಳು ಬಹಳಷ್ಟಿದ್ದಾರೆ ನನ್ನ ಜೊತೆಯವರು. ಭಗವಂತ ಎಲ್ಲರನ್ನೂ ಸುಭಿಕ್ಷವಾಗಿ ನೋಡಿದ್ದಾನೆ, ಅವರ ಸಂಸಾರಗಳನ್ನು ಸುಖವಾಗಿಟ್ಟಿದ್ದಾನೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದು ನಿಜ ಸತ್ಯ. ಇಲ್ಲಿ ನಮ್ಮ ಗೋಪಾಲ ರೆಡ್ಡಿ ಸ್ವಾಮಿಗಳಿದ್ದಾರೆ, ಬಹಳ ಪ್ರಿಯರು ಸ್ವಾಮಿ ಮೇಲೆ. ಅವ್ರ ಮನೆಯಲ್ಲಿ ಇಬ್ರು ಇಬ್ರು ಮೂರು ಐದು ಜನ ಸ್ವಾಮಿಗಳು ಬಂದಿದ್ದಾರೆ ಅಲ್ಲಿಗೆ. ಇನ್ನು ಆ ಸ್ವಾಮಿ ಎಲ್ಲೆಲ್ಲೋ ಹೋಗ್ತೀವಿ ಅಂತ ಬೇರೆ ಹೇಳ್ತಾ ಇದ್ದಾರೆ. ಕಾರಣ ಬೇರೆ ಬೇರೆ ಇದೆ. ಎಲ್ಲರಿಗೂ ಸುಭಿಕ್ಷ ಆಗಲಿ. ನಾವು ಶಾಶ್ವತವಲ್ಲ, ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿ ಶಾಶ್ವತ. ಇಲ್ಲಿ ಏನು ವಿಗ್ರಹಗಳು ದಾನಿಗಳಿದ್ದಾರೆ, ಈ ಎಲ್ಲಾ ವಿಗ್ರಹಗಳು ಪಂಚಲೋಹದ ವಿಗ್ರಹಗಳು, ಶಾಸ್ತ್ರೋಕ್ತವಾಗಿರುವಂಥದ್ದು. ನಮ್ಮ ಗುರುಸ್ವಾಮಿಗಳು ಬಯ್ಯಣ್ಣ ಸ್ವಾಮಿಗಳ ಮಾರ್ಗದರ್ಶನದಂತೆ ಅಯ್ಯಪ್ಪ ಸ್ವಾಮಿನ ನಮ್ಮ ಕೆ ವಿ ಶಂಕರಪ್ಪನವರು, ಕೋಲಾರದ ಖ್ಯಾತ ವಕೀಲರು, ಅವರು ದಾನ ಮಾಡಿದರು. ಆಮೇಲೆ ಚೌಡೇಶ್ವರಿ ವಿಗ್ರಹವನ್ನ ನಮ್ಮ ಕಣ್ಣೂರು ಬಾಬುರವರು, ನಮ್ಮ ಪ್ರಸನ್ನ ಕುಮಾರ್ ಅವರ ಬಾಮೈದ ಅವರು ಅದನ್ನು ದಾನ ಮಾಡಿದರು. ಆಮೇಲೆ ಸುಬ್ರಹ್ಮಣ್ಯ ಸ್ವಾಮಿ ಮತ್ತು ಗಣೇಶ ಸ್ವಾಮಿಯನ್ನ ನಮ್ಮ ಸಮಿತಿಯಿಂದ ಇನ್ನು ಕೆಲವರು ಜಾಸ್ತಿ ಒತ್ತು ಕೊಟ್ಟು ಮಾಡಿದ್ವಿ. ಈಗ ಸುಮಾರು ಎರಡು ಲಕ್ಷಕ್ಕೆ ಮೇಲ್ಪಟ್ಟ ಆಸ್ತಿಯನ್ನ ಹೊಂದಿದ್ದಾನೆ ನಮ್ಮ ಗ್ರಾಮದಲ್ಲಿ ಅಯ್ಯಪ್ಪ. ಅದು ಹಂಗೆ ಇದೆ. ಆಮೇಲೆ ನಿಧಿ ಒಂದು ಹತ್ತು ಸಾವಿರ ರೂಪಾಯಿಯನ್ನ ಇಟ್ಟಿದ್ದೀವಿ. ಯಾಕಂದ್ರೆ ಯಾರೇ ಮಾಲೆ ಹಾಕೊಳ್ಳಿ, ನಾವಿಲ್ಲದೆ ಇದ್ದಾಗ ಕೂಡ ನಲವತ್ತು ದಿನ ಅಖಂಡಲ ಉರಿತದೆ ಇಲ್ಲಿ ಪ್ರತಿದಿನ. ಕಾರ್ತೀಕ ಮಾಸಕ್ಕೆ ಮೊದಲೇ ನಲವತ್ತು ದಿನ ಲೆಕ್ಕಾಚಾರ ಮಾಡಿಬಿಟ್ಟು ಅಖಂಡಲ ಇಡ್ತೀವಿ. ಅದು ನಾವು ಶಬರಿಮಲೆಯಿಂದ ಬಂದು ವಾಪಸ್ ಬರೋವರೆಗೂ ಆ ಜ್ಯೋತಿ ಉರಿತಾನೇ ಇರ್ತದೆ. ಇವತ್ತು ಸನ್ನಿಧಿಯಲ್ಲಿ ಉರಿತಾನೇ ಇದೆ. ಇದು ಒಂದು ನಮ್ಮ ಗ್ರಾಮದಲ್ಲಿ ನಮ್ಮ ಗುರುಸ್ವಾಮಿಗಳು ಕೊಟ್ಟಿರೋ ಆಶೀರ್ವಾದ. ಅದು ಸಾಧ್ಯ ಕರೆಕ್ಟಾಗಿ ನಡೀತಾ ಇದೆ. ಮುಂದೆ ಕೂಡ ನಮ್ಮ ಸ್ವಾಮಿಗಳು ಇದೇ ರೀತಿ ನಡ್ಸ್ಕೊಂಡು ಹೋಗ್ಬೇಕು ಅಂತ ನಮ್ಮ ಚಿಕ್ಕ ಚಿಕ್ಕ ಸ್ವಾಮಿಗಳಲ್ಲಿ ನಾನು ವಿನಂತಿ ಮಾಡ್ಕೊಳ್ತೇನೆ. ಆಮೇಲೆ ನಮ್ಮ ಸಹೋದರರಾದಂಥ ನಮ್ಮ ಅಣ್ಣನ ಮಗ ಒಬ್ಬರಿದ್ದಾರೆ, ಸ್ವಾಮಿ ಆಗಿದ್ದಾರೆ, ಮಾಸ್ಟರ್ ಅವರು. ಎಲ್ಲಿ ಅವರು ಮಾಸ್ಟ್ರ? ಅವರು ಕೂಡ ಸೇವೆಯಲ್ಲಿ ಮಾಡ್ಕೊಂಡಿದ್ದಾರೆ. ಮಣಿಕಂಠ ಸ್ವಾಮಿಗಳನ್ನ ಕೂಡ ಅವ್ರ ಮಕ್ಕಳನ್ನು ಇಬ್ಬರನ್ನು ಕೂಡ, ಒಂದು ಹೆಣ್ಮಗು ಒಂದು ಗಂಡು ಮಗು ಇದೆ, ಅವರನ್ನು ಸ್ವಾಮಿಗಳು ಮಾಡಿದ್ದಾರೆ. ಪ್ರತಿಯೊಬ್ಬ ಅಯ್ಯಪ್ಪ ಸ್ವಾಮಿ ಅವ್ರ ಮಕ್ಕಳನ್ನು ಈ ರೀತಿ ಮಣಿಕಂಠ ಸ್ವಾಮಿಗಳನ್ನ ಮಾಡಲಿ, ಆ ಮಕ್ಕಳಲ್ಲೂ ಈ ಒಂದು ಸ್ವಾಮಿಯ ಸೇವೆ ಬೆಳೀಲಿ. ನಾವು ಮಾಡ್ತಾ ಇದ್ರೆ ಭಜನೆ ಮಕ್ಕಳೆಲ್ಲ ಬಂದು ಮಾಡ್ತಾ ಇದ್ರು. ಇಲ್ಲಿ ಕೋದಂಡರಾಮಸ್ವಾಮಿ ದೇವಾಲಯದಲ್ಲಿ ಮಾಡ್ತಾ ಇದ್ವಿ. ಆ ದೇವಾಲಯ ಶಿಥಿಲಗೊಂಡಾಗ ಅದನ್ನ ಡೆಮಾಲಿಷ್ ಮಾಡಿಬಿಟ್ಟು ಇವಾಗ ಹೊಸದಾಗಿ ಕಟ್ತಾ ಇದ್ದೀವಿ. ಸುಮಾರು ಮೂರು ಕೋಟಿ ರೂಪಾಯಿಗಳ ಪ್ರಾಜೆಕ್ಟ್ ಇದೆ. ಅದಕ್ಕೆ ನಾನು ಕೂಡ ಖಜಾನ್ಸಿ ಇದ್ದೀನಿ. ನಮ್ದೊಂದು ಸಮಿತಿ ಇದೆ, ಗ್ರಾಮಸ್ಥರೆಲ್ಲರೂ ಅದರಲ್ಲಿ ತೊಡಗಿದ್ದಾರೆ. ಅದಕ್ಕೆ ತನು ಮನ ಧನಗಳಿಂದ ಎಲ್ಲರೂ ಸಹಾಯ ಮಾಡ್ಬೋದು. ಅಯೋಧ್ಯೆಯ ರಾಮ ಮಂದಿರ ಇಲ್ಲಿ ಮಾಡ್ತಾ ಇದ್ದೀವಿ. ಅವತ್ತೇ ನಾವು ಪಾಯ ಹಾಕಿದ್ವಿ, ಅವ್ರದ್ದು ಆಗಿದೆ, ನಮ್ದು ಆಗಿಲ್ಲ. ಇದು ನಮ್ಮ MULBAGAL ತಾಲೂಕಿನ ಅಯೋಧ್ಯೆ ಮಾಡುವಂತ ಗುರಿ ಇಟ್ಕೊಂಡಿದ್ದೀವಿ. ಅದಕ್ಕೆ ನಿಮ್ಮೆಲ್ಲರ ಸಹಕಾರವನ್ನ ಕೋರ್ತಾ ಇದ್ದೀವಿ. ಸ್ವಾಮಿ ಶರಣ.